ಕರ್ನಾಟಕದ ಸರ್ಕಾರ ಕ್ಯಾಬಿನೆಟ್ನಲ್ಲಿ ವಸತಿ ಇಲಾಖೆಯಲ್ಲಿ ಏನು ಬೇರೆ ಬೇರೆ ಆವಾಸ್ ಯೋಜನೆಗಳಲ್ಲಿ ಬಡವರಿಗೆ ಮನೆಗಳನ್ನು ಕೊಡುವಂಥ ಯೋಜನೆಗಳಿದ್ದಾವೆ. ಅದರಲ್ಲಿ 15% ಧರ್ಮ ಆಧಾರಿತವಾಗಿ ಮುಸಲ್ಮಾನರಿಗೆ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಮೊದಲು 10% ಮಾಡಿದ್ದು ಅದು ಆ ರೀತಿ it was wrong. ಆದರೆ ಈಗ ಅದನ್ನು 15% ಮಾಡಿದ್ದಾರೆ. ಯಾವುದೇ ಧರ್ಮ ಆಧಾರಿತ ಮೀಸಲಾತಿ in any form it is unconstitutional, it is illegal ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನಲ್ಲಿ ಈಗಾಗಲೇ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇದು ಕೂಡ ಒಂದು ಅನ್ಕಾನ್ಸ್ಟಿಟ್ಯೂಷನಲ್ ನಿರ್ಧಾರವನ್ನ, ಅಸಂವಿಧಾನಿಕವಾದಂಥ, ಸಂವಿಧಾನ ವಿರೋಧಿಯಾದಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಮೊದಲು 4% ಕಾಂಟ್ರಾಕ್ಟ್ದಲ್ಲಿ, ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ, ಕಾಂಟ್ರಾಕ್ಟ್ದಲ್ಲಿ 4% ಅವರಿಗೆ ರಿಸರ್ವೇಷನ್ ಇಡುವಂಥ ಒಂದು ದುಸ್ಸಾಹಸವನ್ನು ಮಾಡಿದ್ರು. ಈಗ ಇದರಲ್ಲಿ ಮಾಡ್ತಾ ಇದ್ದಾರೆ ವಸತಿ ಯೋಜನೆಯಲ್ಲಿ, ಮತ್ತು ಇದರಲ್ಲಿ ಬಹುತೇಕವಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಬರ್ತದೆ ದುಡ್ಡು. ಹಾಗಾಗಿ ಇದರಿಂದ ಉಳಿದ ಸಾಮಾನ್ಯ ಬಡವರಿಗೆ, ಉಳಿದ ಸಾಮಾನ್ಯ SC STಗಳಿಗೆ, ಉಳಿದ ಸಾಮಾನ್ಯ OBCಗಳಿಗೆ ಇದರಿಂದ ಭಾರಿ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗ್ತದೆ. ಸರ್ಕಾರ ತುಷ್ಟೀಕರಣದ ಹೆಸರಿನಲ್ಲಿ, ತುಷ್ಟೀಕರಣದ ರಾಜಕಾರಣದಲ್ಲಿ ಅವರು ಇತರ ಸಮುದಾಯಗಳಿಗೆ ಅನ್ಯಾಯ ಮಾಡಿ ಸಂವಿಧಾನ ವಿರೋಧಿಯಾದಂಥ ಧರ್ಮಾಧಾರಿತ ರಿಸರ್ವೇಷನ್ ಅನ್ನ ಈ ಅಪೀಸ್ಮೆಂಟ್ ಮಾಡೋಕ್ಕೆ ಕೊಡ್ತಾನೆ ಹೋಗ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ವಿರೋಧಿಸ್ತೀವಿ. ಮೊದಲು ಹೆಂಗೆ ವಿರೋಧ ಮಾಡಿದ್ವಿ ಮತ್ತು ಅಗತ್ಯ ಎಲ್ಲ ಅಗತ್ಯ ವಿಷಯಗಳನ್ನು ಪರಿಶೀಲನೆ ಮಾಡಿ ಕಾನೂನಿನ ಹೋರಾಟದ ಬಗ್ಗೆ ನಾವು ಚಿಂತನೆಯನ್ನು ಮಾಡ್ತೀವಿ.
ರೆಬೆಲ್ ನಾಯಕರು ಅಂತ ಯಾರೆಲ್ಲ ಗುರುತಿಸ್ಕೊಂಡಿದ್ದಾರೆ ಅವ್ರನ್ನೇನಾದ್ರೂ ಮನವೊಲಿಕೆ ಮಾಡುವಂತಹ, ಮತ್ತೆ ಪಕ್ಷದ ಚಟುವಟಿಕೆಗಳಿಗೆ ಜೋಡಿಸ್ಕೊಳ್ಳುವಂತಹ ಟಾಸ್ಕ್ ಏನಾದ್ರು ನಿಮಗೆ ಹೈಕಮಾಂಡ್ ಕೊಟ್ಟಿದೆಯಾ ಸರ್?
ನೋಡಿ, ನಾನು ಪಕ್ಷದ ಕಾರ್ಯಕರ್ತ. ಯಾರಿಗಾದರೂ ಮನಸ್ಸಿಗೆ ನೋವಾಗಿದೆ ಅಥವಾ ಪೊಲಿಟಿಕಲ್ ಪಾರ್ಟಿಯೊಳಗೆ ಸ್ವಲ್ಪ ಯಾವುದೋ ಒಂದು ಹೊಸ ವ್ಯವಸ್ಥೆಗಳು ಮಾಡಿದಾಗ, ಹೊಸ ಜವಾಬ್ದಾರಿ ಘೋಷಣೆಗಳು ಮಾಡಿದಾಗ, ಹೊಸ ಪದಾಧಿಕಾರಿಗಳ ಘೋಷಣೆ ಮಾಡಿದಾಗ ಒಂದು ಸ್ವಲ್ಪ ಎಲ್ಲೋ ಕೆಲವರಿಗೆ ಅಸಮಾಧಾನ ಇತ್ಯಾದಿ ಇದ್ದವ್ರದ್ದು ನಾವೆಲ್ಲರೂ ಸೇರಿ, ನಾನೊಬ್ಬನೇ ಅಲ್ಲ, ಎಲ್ಲರೂ ಸೇರಿ ಮಾತನಾಡಿ ಅವ್ರನ್ನ ಸರಿ ಮಾಡೋದು ಅಂತ ನಾವು ತೀರ್ಮಾನವನ್ನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದ್ದೇವೆ.
ರಾಜ್ಯಾಧ್ಯಕ್ಷರಿಗೆ ಇವರೇ ಮುಂದುವರಿತಾರೆ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ ಸರ್.
ನೋಡಿ, ರಾಜ್ಯಾಧ್ಯಕ್ಷರ ಒಂದು ಈಗ ರಾಜ್ಯಾಧ್ಯಕ್ಷರವರು is already ಅವ್ರ ರಾಜ್ಯಾಧ್ಯಕ್ಷರಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ.